ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ತುಲಾರಾಶಿಯ ಜುಲೈ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ತುಲಾರಾಶಿಗೆ ಜುಲೈ ತಿಂಗಳು ಅತ್ಯಂತ ಅದೃಷ್ಟದಾಯಕವಾಗಿ ಬರುತ್ತೆ. ಈ ತಿಂಗಳ ವಾಕ್ಯದಲ್ಲಿ ನಿಮಗೆ ಮುಟ್ಟಿದ್ದೆಲ್ಲ ಚಿನ್ನವಾಗುವ ಕಾಲ, ಸಪ್ತಗ್ರಹಗಳಿಂದ ಶುಭ ಫಲ ಅಂತ ಬಂದಿದೆ. ಸಪ್ತಗ್ರಹಗಳಿಂದ ಶುಭ ಫಲ, ಮುಟ್ಟಿದ್ದೆಲ್ಲ ಚಿನ್ನವಾಗುವ ಕಾಲ ಎಂಬ ವಾಕ್ಯ ನಿಮ್ಮ ರಾಶಿಗೆ ಬಂದಿದೆ. ಹಾಗಾಗಿ ಈ ತಿಂಗಳಲ್ಲಿ ಅತ್ಯದ್ಭುತವಾದ ಶುಭ ಫಲವನ್ನು ಪಡೆಯುವಂಥ ಏಕೈಕ ರಾಶಿ ತುಲಾ ರಾಶಿ ಆಗಿರುತ್ತೆ. ಇವೆಲ್ಲವೂ ಜೀವಮಾನದಲ್ಲಿ ಕೆಲವು ಬಾರಿ ಸಿಗುವಂಥ ಒಂದು ವಿಚಾರಗಳು. ಉದಾಹರಣೆಗೆ ಅಲ್ಲಿ ಈ ಒಂದು ಶನಿ ಮಹಾತ್ಮರ ಕೆಲವೊಂದು ಆಶೀರ್ವಾದಗಳು ಸಿಗಬೇಕಾದ್ರೆ 30 ವರ್ಷ ಆಗುತ್ತೆ. ಗುರುವಿನ ಕೆಲವೊಂದು ಭಾಗ್ಯಸ್ಥಾನದ ಆಶೀರ್ವಾದ ಸಿಗಬೇಕಾದ್ರೆ 12 ವರ್ಷಗಳು ಬೇಕಾಗುತ್ತೆ. ಅದೇ ರೀತಿ ಕೇತು ಅಥವಾ ರಾಹು ಮುಂತಾದ ಗ್ರಹಗಳಿಂದ ನಮಗೆ ಉತ್ತಮ ಫಲ ಸಿಗಬೇಕಾದ್ರೆ ಅಲ್ಲಿ 18 ವರ್ಷಗಳು ಅಥವಾ ಕೆಲವೊಮ್ಮೆ 9 ವರ್ಷಗಳು ಇವೆಲ್ಲ ಕಾಯಬೇಕಂತ ಪರಿಸ್ಥಿತಿ ಇರುತ್ತೆ. ಹಾಗಾಗಿ ಇಲ್ಲಿ ಅಪರೂಪಕ್ಕೆ ಸಿಗುವಂತಹ ಒಂದು ದೀರ್ಘಚಾರಿ ಗ್ರಹಗಳ ಆಶೀರ್ವಾದ ನಿಮಗಿದೆ. ಇನ್ನು ಕ್ಷಿಪ್ರಚಾರಿ ಗ್ರಹಗಳಾದ ಮಂಗಳ, ಬುಧನೂ ಸಹ ನಿಮಗೆ ಈ ತಿಂಗಳಲ್ಲಿ ಪೂರಕವಾಗಿದ್ದರೆ ಶುಕ್ರನೂ ಸಹ ಪೂರಕವಾಗಿರ್ತಾನೆ. ಹಾಗಾಗಿ ಅಲ್ಲಿ ಸಪ್ತ ಗ್ರಹಗಳು ನಿಮಗೆ ಈ ಬಾರಿ ಆಶೀರ್ವಾದ ಮಾಡುವಂಥ ಅಪೂರ್ವವಾದ ಘಟನೆ ಜುಲೈ ತಿಂಗಳಲ್ಲಿ ಈ ತುಲಾರಾಶಿಯವರಿಗೆ ಜರುಗುತ್ತೆ. ಹಾಗಾಗಿ ಅನೇಕ ನಿಮ್ಮ ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾದ ಉತ್ತಮ ಫಲಗಳನ್ನು ತುಲಾರಾಶಿಯವರು ಜುಲೈನಲ್ಲಿ ಕಂಡುಕೊಳ್ಳಬಹುದಾಗಿದೆ. ಹಲವಾರು ನಿಮ್ಮ ದೀರ್ಘಕಾಲದ ಕನಸುಗಳು ನನಸಾಗುವಂಥದ್ದು, ಎಲ್ಲ ಪ್ರಯತ್ನಗಳಲ್ಲಿ ಸಫಲತೆ ಬರುವಂಥದ್ದು, ಆರ್ಥಿಕವಾಗಿಯೂ ಆರೋಗ್ಯವಾಗಿಯೂ ಜೊತೆಗೆ ವೈಯಕ್ತಿಕವಾಗಿಯೂ ಸಾಮಾಜಿಕವಾಗಿಯೂ ಬಹಳಷ್ಟು ಉತ್ತಮವಾದ ಶುಭ ಫಲಗಳನ್ನು ತುಲಾರಾಶಿಯವರು ಈ ಜುಲೈ ತಿಂಗಳಲ್ಲಿ ನಿರೀಕ್ಷೆ ಮಾಡ್ಬೋದು. ಇನ್ನು ಸೂರ್ಯನಿಂದ ಆರಂಭಿಸಿ ಯಾವ್ಯಾವ ಗ್ರಹಗಳು ನಿಮಗೆ ಯಾವ ರೀತಿ ಆಶೀರ್ವಾದ ಮಾಡ್ತವೆ ಅನ್ನೋದನ್ನು ಗಮನಿಸೋಣ. ಆರಂಭದಲ್ಲಿ ನಿಮಗೆ ಸೂರ್ಯ ಭಗವಂತನ ಆಶೀರ್ವಾದ ಅಲ್ಲಿ 16ರವರೆಗೆ ಅಷ್ಟೇನೂ ಇರುವುದಿಲ್ಲ. ಮಿಥುನ ರಾಶಿಯಲ್ಲಿ ಇರುವಾಗ ನಿಮ್ಮ ರಾಶಿಯಿಂದ ನವೆಂಬರ್ದಲ್ಲಿ ಇರುವಂತಹ ಸೂರ್ಯನಿಂದ ಸ್ವಲ್ಪ ಕೆಲವೊಂದು ಅಡ್ಡ ಪರಿಣಾಮಗಳು ಬರ್ಬೋದು, ಕೆಲವೊಮ್ಮೆ ಸಣ್ಣ ಪುಟ್ಟ ವಾಗ್ವಾದಗಳು, ಕಲಹಗಳು ಬರ್ಬೋದು ಹೊರತು ಹೆಚ್ಚಿನ ಏನು ಅಡ್ಡ ಪರಿಣಾಮಗಳಿಲ್ಲ. ಹಾಗೆ ವೈಯಕ್ತಿಕ ಮತ್ತು ಮನಸ್ಸಿನ ಮೇಲೆ ಸಣ್ಣ ಪುಟ್ಟ ಅಡ್ಡ ಪರಿಣಾಮ ಬರ್ಬೋದು. ಆದರೆ 17ರಿಂದ ಅಲ್ಲಿ ಸೂರ್ಯ ಭಗವಂತರ ರಾಶಿ ಪರಿವರ್ತನೆ ಕಟಕ ರಾಶಿಗೆ ಪ್ರವೇಶ ಆಗುತ್ತೆ. ಹಾಗಾಗಿ 17ರಿಂದ ನಿಮಗೆ ವಿಶೇಷವಾದ ರವಿಯ ಅನುಗ್ರಹ ಸಿಗುತ್ತೆ. ಯಶಸ್ಸು ಲಾಭ ಇದೆ. ಆರೋಗ್ಯ ಸುಧಾರಣೆ ಜೊತೆಗೆ ಹಣಕಾಸಿನ ಹರಿವು, ಭಾಗ್ಯೋದಯ ಆಗುವಂಥದ್ದು, ನಿಮ್ಮ ಅದೃಷ್ಟ ಅಥವಾ ಲಕ್ ಅಂತ ಏನು ಹೇಳ್ತೇವೆ ಆ ಲಕ್ಕುಗಳು ನಿಮ್ಮ ಪರವಾಗಿ ಕೆಲಸ ಮಾಡುತ್ತವೆ. ಕೋರ್ಟ್ ಕಚೇರಿ ಕೆಲಸ, ಸರ್ಕಾರಿ ಸಂಬಂಧಿತ ಕೆಲಸ, ರಾಜಕೀಯ ಸಂಬಂಧಿತವಾದ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗುತ್ತೆ. ಅಥವಾ ರಾಜಕೀಯ ಮೂಲದಿಂದ ನಿಮ್ಗೆ ಏನಾದ್ರು ಲಾಭಗಳನ್ನು ಅಥವಾ ಏನಾದ್ರು ಕಾರ್ಯಸಿದ್ಧಿಯನ್ನು ಮಾಡಬೇಕಾದ್ರೆ ಅವೆಲ್ಲವೂ ಹಿಂದೆ ಆಗಲೇ ಇದ್ದದ್ದು ಈಗ ಕ್ಷಿಪ್ರವಾಗಿ ಆಗುವಂಥದ್ದು. ಭೂಮಿಯ ದಾಖಲೆ ಅಥವಾ ಕೋರ್ಟ್ ಕಚೇರಿ ಸಂಬಂಧಿತ ದಾಖಲೆ ಪತ್ರಗಳು ನಿಮಗೆ ಕ್ಷಿಪ್ರವಾಗಿ ಕೈಗೆ ಸೇರಲಿವೆ. ಹಾಗಾಗಿ ಸೂರ್ಯ ಭಗವಂತನ ಅನುಗ್ರಹ ನಿಮಗೆ ಒಂದು ಶ್ರೀರಕ್ಷೆ ಆಗಿರುತ್ತೆ. ಗ್ರಹಗಳಿಗೆ ಅಧಿಪತಿ ರಾಜರಂತ ಸೂರ್ಯ ಅನುಗ್ರಹ ನಿಮಗೆ 17ರಿಂದ ತಿಂಗಳ ಕೊನೆವರೆಗೂ ಇರುತ್ತೆ. ಇನ್ನು ಅಪರೂಪಕ್ಕೆ ಆಶೀರ್ವಾದ ಮಾಡೋದು ವರ್ಷದಲ್ಲಿ ಕೇವಲ 2 ಅಥವಾ 3 ಬಾರಿ ಅಷ್ಟೇ ಸಿಗುತ್ತೆ ಒಂದು ರಾಶಿಗೆ ಮಂಗಳನ ಕೃಪೆ.
ಅದು ನಿಮಗೆ ಈ ಬಾರಿ ಅಲ್ಲಿ ಲಾಭಸ್ಥಾನದಲ್ಲಿ ಇದ್ದಾನೆ. ಸಿಂಹದಲ್ಲಿ ಇರುವಂತಹ ಮಂಗಳನು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಭೂಮಿ ಲಾಭ, ಭೂಮಿ ಕೊಳ್ಳೋ ಯೋಗ, ಮನೆ ಕೊಳ್ಳೋ ಯೋಗ, ಯಂತ್ರ ವಾಹನ ಕೊಳ್ಳುವಂಥ ಯೋಗ, ಅಥವಾ ಭೂಮಿಗೆ ಸಂಬಂಧಪಟ್ಟ ವಿವಾದಗಳು ಪರಿಹಾರ ಆಗುವಂಥ ಯೋಗ, ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ವೃದ್ಧಿ ಆಗುತ್ತೆ, ಸಹೋದರ ಸಹೋದರರ ಮಧ್ಯೆ ಅನ್ಯೋನ್ಯತೆ ಮೂಡುವಂಥದ್ದು, ಜೊತೆಗೆ ಈ ಕೌಟುಂಬಿಕವಾದ ವಿಚಾರಗಳಲ್ಲಿ ಬಹಳಷ್ಟು ನೆಮ್ಮದಿ ಇರುವಂತಹ ಒಂದು ವಾತಾವರಣ ಮಂಗಳನಿಂದ ನಿಮಗೆ ಬರಲಿದೆ. ಹಾಗಾಗಿ ಮಂಗಳನು ನಿಮಗೆ ವಿಶೇಷವಾಗಿ ಅಲ್ಲಿ 27ರವರೆಗೂ ಸಿಂಹದಲ್ಲಿರುವ ಕಾರಣ ಅನೇಕ ರೀತಿಯ ಶುಭ ಫಲವನ್ನು ಈ ತಿಂಗಳಲ್ಲಿ ಕೊಡಲಿದ್ದಾನೆ. ಅಪರೂಪಕ್ಕೆ ಬರುವಂಥ ಮಂಗಳನ ಕೃಪೆ ನಿಮ್ಮ ಮೇಲೆ ಇರುತ್ತೆ. ಇನ್ನು ಬುಧ ಗ್ರಹದ ವಿಚಾರ ಗಮನಿಸಿದಾಗ ಬುಧನು ನಿಮ್ಮ ರಾಶಿಯಿಂದ ದಶಮದಲ್ಲಿರುವ ಕಾರಣ ಅಲ್ಲಿ ವಿಶೇಷವಾದ ಕೃಪೆ ಬುಧನ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಅದರಲ್ಲೂ ವಿಶೇಷವಾಗಿ 17ರವರೆಗೆ ಬುಧನು ರುಜುಗತಿಯಲ್ಲಿದ್ದಾಗ ಅನೇಕ ಉತ್ತಮ ಪರಿಣಾಮಗಳು, ಜಯ ಲಾಭಗಳಾಗ್ತವೆ, ವ್ಯಾಪಾರಗಳು ಅಭಿವೃದ್ಧಿ ಆಗುತ್ತೆ. ಉದ್ಯಮ ಮಾಡೋರಿಗೆ ಉದ್ಯಮದಲ್ಲಿ ಪ್ರಗತಿ, ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ, ಜೊತೆಗೆ ಯಾವುದೇ ರೀತಿಯ ಹೊಸ ಕಾಂಟ್ರಾಕ್ಟು, ಹೊಸ ಸ್ಟಾರ್ಟಪ್ಗಳು ಮಾಡುವಂಥ ಅವಕಾಶಗಳು ಕೆಲವೊಬ್ಬರಿಗೆ ಬರ್ಬೋದು. ಅನೇಕ ರೀತಿಯ ಕೃಷಿಕರಿಗೆ ಕೃಷಿ ಚಟುವಟಿಕೆ ಮಾಡೋರಿಗೆ, ಹೈನುಗಾರಿಕೆ, ತೋಟಗಾರಿಕೆಗೂ ಸಹ ಬಹಳ ಲಾಭ ಇದೆ ಬುಧನಿಂದಾಗಿ. ಇನ್ನು ನಿಮಗೆ ಆಗಲೇ ಗೊತ್ತಿರುವಂತೆ ಗುರುವಿನ ಬಲ ನಿಮಗೆ ನಿರಂತರವಾಗಿ ಈ ತಿಂಗಳು ಪೂರ್ತಿ ಇರಲಿದೆ. ಹಾಗಾಗಿ ಗುರುವಿನ ನಾವು ಅಥವಾ ಭಾಗ್ಯಸ್ಥಾನದ ಇರುವಂತಹ ಗುರು ನಿಮಗೆ ಜಯವನ್ನು, ಭಾಗ್ಯವನ್ನು, ಲಾಭವನ್ನು ಕೊಡ್ತಾನೆ. ವಸ್ತ್ರಾಭರಣ ಕೊಡುವಂಥ ಯೋಗ, ಇನ್ನು ಕೆಲವರಿಗೆ ಬೇಕಾದ ಸುಖ ಭೋಗದ ಸಾಮಗ್ರಿ, ಲಕ್ಸುರಿ ಐಟಮ್ ಇತ್ಯಾದಿಗಳನ್ನು ಕೊಡುವಂಥ ಅವಕಾಶ, ಜೊತೆಗೆ ದೂರ ಪ್ರಯಾಣ, ಯಾತ್ರೆ ಹೋಗುವಂಥ ಅವಕಾಶಗಳು ಬರ್ತವೆ. ಇನ್ನು ಕೆಲವರಿಗೆ ವಿವಾಹ ಸಿದ್ಧಿ ಆಗ್ಬೋದು, ಸಂತತಿ ಅಪೇಕ್ಷಿತರಿಗೆ ಸಂತತಿಯ ಒಂದು ಶುಭ ಸುದ್ದಿಗಳು ಬರ್ಬೋದು. ಈ ರೀತಿ ಅನೇಕ ರೀತಿಯ ಉತ್ತಮ ಫಲಗಳು ಗುರುವಿನ ಆಶೀರ್ವಾದದಿಂದ ತಿಂಗಳು ಪೂರ್ತಿ ಸಿಗಲಿದೆ. ಇನ್ನು ಶುಕ್ರನ ವಿಚಾರ ಗಮನಿಸಿದಾಗಲೂ ಶುಕ್ರನು ಸಹ ಹಾಗೆ ನಿಮಗೆ ತಿಂಗಳು ಪೂರ್ತಿಯಾಗಿ ಉತ್ತಮ ಫಲವನ್ನು ಕೊಡಲಿದ್ದಾನೆ. ನಿಮ್ಮ ರಾಶಿಯಿಂದ ಅಷ್ಟಮ ಮತ್ತು ನವಮದಲ್ಲಿರುವಂತಹ ಶುಕ್ರನು ಲಾಭವನ್ನು, ಜಯವನ್ನು ಕೊಡ್ತಾನೆ. ಬಾಂಧವ್ಯ ಚೆನ್ನಾಗಿರುತ್ತೆ, ಶುಭ ಕಾರ್ಯಗಳ ಪ್ರಯತ್ನ ಸಿದ್ಧಿಯಾಗುತ್ತೆ, ವಸ್ತ್ರಾಭರಣ ಕೊಳ್ಳುವಂಥ ಅವಕಾಶ, ದೂರ ಪ್ರಯಾಣ ಮಾಡೋದ ಅವಕಾಶ, ಪ್ರವಾಸ ಅಥವಾ ವಿದೇಶ ಪ್ರವಾಸ ಹೋಗುವಂಥ ಅವಕಾಶ, ಬಂಧು ಬಾಂಧವರಲ್ಲಿ ಉತ್ತಮವಾದ ಸೌಹಾರ್ದ ಮೂಡುವಂಥ ಅವಕಾಶಗಳು ಬರಲಿವೆ. ಹಾಗಾಗಿ ಶುಕ್ರನು ಸಹ ನಿಮಗೆ ತಿಂಗಳಿಡೀ ಪೂರಕವಾಗಿ ಉತ್ತಮವಾದ ಫಲವನ್ನು ಕೊಡಲಿದ್ದಾನೆ. ಅಪರೂಪಕ್ಕೆ ನಾನು ಆಗಲೇ ಹೇಳಿದಂತೆ 30 ವರ್ಷಗಳಿಗೊಮ್ಮೆ ಅಥವಾ ಕೆಲವೊಮ್ಮೆ 15-18 ವರ್ಷಗಳಿಗೊಮ್ಮೆ ಬರುವಂತಹ ಈ ಶನಿ ಮಹಾತ್ಮರ ಆಶೀರ್ವಾದ ನಿಮಗೆ ಈ ಬಾರಿ ಈಗ ಇದೆ. ತಿಂಗಳು ಪೂರ್ತಿಯಾಗಿ ಶನಿ ಮಹಾತ್ಮರು ಸಹ ನಿಮ್ಮ ಪರವಾಗಿರುವ ಕಾರಣ ಅನೇಕ ರೀತಿಯ ಲಾಭ ಯಶಸ್ಸಿಕೊಳ್ಳುತ್ತೆ. ಅಂದುಕೊಂಡ ಕೆಲಸ ಕಾರ್ಯ ಸಾಧನೆ, ಕೋರ್ಟ್ ಕಚೇರಿ ಕೆಲಸ ಕಾರ್ಯಗಳ ಮುನ್ನಡೆ, ಜೊತೆಗೆ ಭೂಮಿಗೆ ಸಂಬಂಧ ವಿವಾದ, ಕೌಟುಂಬಿಕ ವಿವಾದ, ಆಸ್ತಿ ವಿವಾದಗಳೆಲ್ಲ ಪರಿಹಾರ ಆಗುವಂಥ ಸೂಚನೆಗಳು ಬರ್ತಾ ಇರ್ತವೆ. ಹಾಗಾಗಿ ಅನೇಕ ರೀತಿಯ ಶುಭ ಫಲಗಳನ್ನು ಶನಿ ಮಹಾತ್ಮರು ಸಹ ನಿಮಗೆ ಆಶೀರ್ವಾದ ಮಾಡಲಿದ್ದಾರೆ ಜುಲೈ ತಿಂಗಳಲ್ಲಿ. ಅತ್ಯಪರೂಪದ ಸನ್ನಿವೇಶ, ಈ ವರ್ಷದ ಒಂದು ಅದ್ಭುತವಾದ ಫಲ ನಿಮಗೆ ಜುಲೈ ತಿಂಗಳಲ್ಲಿ ಸಿಗಲಿದೆ. ಸಪ್ತ ಅಥವಾ 7 ಗ್ರಹಗಳು ಆಶೀರ್ವಾದ ಮಾಡುವಂಥ ಯಾವುದೇ ರಾಶಿಗಳಿರುವುದಿಲ್ಲ. ಅದಿದ್ದರೆ ಏಕೈಕ ರಾಶಿ ನಿಮ್ಮ ತುಲಾ ರಾಶಿ ಅಷ್ಟೇ ಆಗಿರುತ್ತೆ. ಕೆಲವೊಂದು ದಿನಗಳಲ್ಲಿ ನಿಮಗೆ ಅಷ್ಟಗ್ರಹಗಳ ಆಶೀರ್ವಾದ ಸಹ ಸಿಗಲಿದೆ. ಇನ್ನು ಈ ರಾಹುವಿನ ವಿಚಾರ ಬಂದಾಗ ರಾಹು ಸ್ವಲ್ಪ ನಿಮಗೆ ವಿರುದ್ಧವಾಗಿರ್ತಾನೆ. ಇಲ್ಲಿ ಯಾವುದೇ ಗ್ರಹಗಳು ವೈರುಧ್ಯ ಇರಲಿಲ್ಲ. ಈಗ ಪ್ರಥಮವಾಗಿ ನಿಮಗೆ ರಾಹುವಿನ ವೈರುಧ್ಯ ಅಷ್ಟೇ ಬರುತ್ತೆ. ರಾಹು ನಿಮಗೆ ಪಂಚಮದಲ್ಲಿರುವ ಕಾರಣ ಹೆಚ್ಚೇನು ನಷ್ಟ ಕಷ್ಟಗಳು ಬರೋದಿಲ್ಲ. ಆದರೆ ಕೆಲವೊಮ್ಮೆ ವೈಯಕ್ತಿಕ ಭಿನ್ನಾಭಿಪ್ರಾಯಗಳು, ತಂದೆ ಮಕ್ಕಳ ಮಧ್ಯೆ, ಬಂಧುಗಳ ಮಧ್ಯೆ, ಸಹೋದರರ ಮಧ್ಯೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಕೆಲವೊಂದು ಹಂತದಲ್ಲಿ ಬರ್ಬೋದಾಗಿದೆ. ಅದರ ಹೊರತು ಹೆಚ್ಚೇನು ಅಡ್ಡ ಪರಿಣಾಮ ರಾಹುವಿಂದ ಇರೋದಿಲ್ಲ.
ಆಗಲೇ ಗೊತ್ತಿರುವಂತೆ ಕೇತು ನಿಮಗೆ ಲಾಭಸ್ಥಾನದಲ್ಲಿ ಇರುವಂಥದ್ದು, ಅಪರೂಪಕ್ಕೆ ಬರುವಂಥದ್ದು. ಕೇತುವಿನ 18 ವರ್ಷಗಳ ಬಳಿಕ ಕೇತುವಿನ ಲಾಭಸ್ಥಾನದಲ್ಲಿ ಬಂದಿರೋದ್ರಿಂದ ನಿಮಗೆ ಜುಲೈನಲ್ಲಿ ಕೇತುವಿನಿಂದ ಆಕಸ್ಮಿಕ ಲಾಭ, ದೂರ ಪ್ರಯಾಣ ಮಾಡುವಂಥ ಅವಕಾಶ, ವಿದೇಶ ಪ್ರವಾಸದ ಯೋಗ, ವಿದೇಶಕ್ಕೆ ಉದ್ಯೋಗಕ್ಕೆ ಪ್ರಯತ್ನ ಮಾಡಿ ವಿದೇಶ ಉದ್ಯೋಗ ಸಿಗ್ಬೋದು, ವಿದೇಶಕ್ಕೆ ವಿದ್ಯಾಭ್ಯಾಸಕ್ಕೆ ಪ್ರಯತ್ನ ಮಾಡುವಂಥ ವಿದ್ಯಾರ್ಥಿಗಳಿಗೆ ವಿದೇಶದ ವಿದ್ಯಾಭ್ಯಾಸದ ಸೀಟುಗಳು ಸಿಗುವಂಥದ್ದು, ಅಥವಾ ಯಾವುದೇ ರೀತಿಯ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ನಿಮಗೆ ಸಕ್ಸಸ್ ಆಗುವಂಥದ್ದು. ಜೊತೆಗೆ ಇನ್ನು ಕೆಲವರಿಗೆ ವಿದೇಶದ ವ್ಯವಹಾರ, ವ್ಯಾಪಾರ, ಎಕ್ಸ್ಪೋರ್ಟ್ ಇಂಪೋರ್ಟ್ಗಳು ಸಹ ಸಕ್ಸಸ್ ಬರುವಂಥದ್ದು. ಅನೇಕ ರೀತಿಯ ಸುಖ ಭೋಗಗಳ ಸಾಮಗ್ರಿಗಳನ್ನು ಖರೀದಿಸುವಂಥ ಅವಕಾಶ ಕೇತು ನಿಮಗೆ ಕೊಡಲಿದ್ದಾನೆ. ಹಾಗಾಗಿ ಇಲ್ಲಿ ನೀವು ಗಮನಿಸಿದಾಗ ಅಲ್ಲಿ ಸೂರ್ಯನಿಂದ ಕೇತುವಿನವರೆಗೆ ಅಲ್ಲಿ ಅಷ್ಟಗ್ರಹಗಳಲ್ಲಿ 7 ಗ್ರಹಗಳು ನಿಮ್ಮ ಪರವಾಗಿರುವಂಥದ್ದು ಅಪೂರ್ವವಾದ ಅವಕಾಶ ಬಂದಿದೆ. ರವಿ, ಮಂಗಳ, ಬುಧ, ಗುರು, ಶುಕ್ರ, ಶನಿ ಮತ್ತು ಕೇತು ಎಂಬಂತಹ ಸಪ್ತಗ್ರಹಗಳು ನಿಮಗೆ ಪೂರಕವಾಗಿ ಬಂದಿವೆ. ಇನ್ನು ಒಂಬತ್ತನೇದಾಗಿ ಬರುವಂತಹ ಗ್ರಹಗಳಲ್ಲಿ ಅಲ್ಲಿ ಈ ಚಂದ್ರನ ಚಲನೆ, ಚಂದ್ರನು ಕ್ಷಿಪ್ರವಾಗಿ ರಾಶಿ ಪರಿವರ್ತನೆ ಮಾಡ್ತಾನೆ. ಆತನು ಯಾವುದೇ ರೀತಿಯ ಪಕ್ಷಪಾತದ ಭೇದ ಭಾವವಿಲ್ಲದೆ ಒಂದು ಎರಡೆರಡು ದಿನಗಳಲ್ಲಿ ಅಥವಾ 2-3 ದಿನಗಳಿಗೊಮ್ಮೆ ಪ್ರತಿಯೊಂದು ರಾಶಿಗೂ ಉತ್ತಮ ಫಲವನ್ನು ಕೊಡ್ತಾ ಬರ್ತಾನೆ. ಅದೇ ರೀತಿ ನಿಮಗೂ ಈ ಬಾರಿ ಚಂದ್ರನಿಂದ 15 ದಿನಾಂಕಗಳಲ್ಲಿ ಉತ್ತಮ ಫಲ ಬರಲಿದೆ. ಅಂತಹ ಒಂದು ಬರುವಂತಹ ಚಂದ್ರನ ಅನುಗ್ರಹಿಸುವಂತಹ ದಿನಾಂಕಗಳನ್ನು ಗಮನಿಸೋಣ. ಆರಂಭದಲ್ಲಿ ಜುಲೈ 1, 2, 3 ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ. ಅಲ್ಲಿ ಸ್ವಲ್ಪ ವ್ಯಯಸ್ಥಾನದಲ್ಲಿ ಇರುವಂತಹ ಚಂದ್ರನಿಂದಾಗಿ ಕೆಲವೊಮ್ಮೆ ನಿಮಗೆ ಅತಿಯಾದ ಖರ್ಚುಗಳು ಬರುವಂಥದ್ದು, ಆಕಸ್ಮಿಕ ನಷ್ಟಗಳಾಗುವಂಥದ್ದು, ಅಥವಾ ಯಾರದೋ ಮಾತು ನಿಮಗೆ ನೀವು ಹಣವನ್ನು ಕಳೆದುಕೊಳ್ಳುವಂಥದ್ದು, ಆನ್ಲೈನ್ ವಂಚನೆಗೆ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಇದೆಲ್ಲ ಇರುತ್ತೆ. ಹಾಗಾಗಿ ಆರಂಭದ 1, 2, 3 ಹಣಕಾಸಿನ ಬಗ್ಗೆ, ಪಾವತಿಗಳ ಬಗ್ಗೆ ಎಚ್ಚರಬೇಕು. ಇನ್ನು 4, 5, 6 ನಿಮ್ಮ ಪಾಲಿಗೆ ಉತ್ತಮ ಅವಕಾಶ. ನಿಮ್ಮ ರಾಶಿಯಲ್ಲಿ ಜನ್ಮರಕ್ಕೆ ಬರ್ತಾನೆ. ನಿಮ್ಮ ಜನ್ಮದಲ್ಲಿ ಬಂದಂತಹ ಚಂದ್ರನಿಂದ ಲಾಭ, ಆರೋಗ್ಯ ಸುಧಾರಣೆ, ಹಣಕಾಸಿನ ಅರಿವು ಚೆನ್ನಾಗಾಗುವಂಥದ್ದು, ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಸಿದ್ಧಿಯಾಗಲಿವೆ 4, 5, 6. ಇನ್ನು 7, 8 ನಿಮ್ಮ ಪಾಲಿಗೆ ಸ್ವಲ್ಪ ಮಿಶ್ರ ಫಲಗಳು ಬರ್ತವೆ. ಧನದಲ್ಲಿ ಇರುವಂತಹ ಚಂದ್ರನ ಕೆಲವೊಮ್ಮೆ ಹಣಕಾಸಿನ ನಷ್ಟ ಆಗುವಂಥದ್ದು, ಆಕಸ್ಮಿಕ ನಷ್ಟಗಳಾಗುವಂಥದ್ದು, ಅಥವಾ ನೀವು ಮಾಡುವಂಥ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಆಕಸ್ಮಿಕವಾಗಿ ಯಾವುದೇ ರೀತಿಯ ಒಂದು ವಸ್ತುಗಳಿಗೆ ಹಾನಿ ಆಗುವಂಥದ್ದು, ಅಥವಾ ಹವಾಮಾನ ವೈಪರೀತ್ಯದಿಂದ ಮುಂತಾದ ಕಾರಣಗಳಿಂದ ನಿಮಗೆ ಹಾನಿ ಅಥವಾ ನಷ್ಟಗಳು ಸಂಭವಿಸುವಂಥ ಸಾಧ್ಯತೆ 7, 8 9, 10 ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ತೃತೀಯದಲ್ಲಿರುವಂತಹ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ವ್ಯಾಪಾರಿಗಳಿಗೆ ಅಭಿವೃದ್ಧಿ, ಉದ್ಯಮದಲ್ಲಿ ಪ್ರಗತಿ, ವಿದ್ಯಾರ್ಥಿಗಳಿಗೂ ಶುಭಫಲ, ಮನೆಯಲ್ಲಿಯೂ ಗೃಹಿಣಿಯರಿಗೆ, ಮಹಿಳೆಯರಿಗೆ ಸಹ ಉತ್ತಮವಾದ ಆನಂದದಾಯಕ ವಾತಾವರಣ ಇರುತ್ತೆ 9, 10ರಲ್ಲಿ. 11, 12, 13, 14, 15 ನಿರಂತರವಾಗಿ 5 ದಿನಗಳು ವೈರುಧ್ಯ ಪರಿಣಾಮ ಇದೆ. 11ರಿಂದ 15ರವರೆಗೆ ವೈರುಧ್ಯದ ಪರಿಣಾಮಗಳು ಆಗ್ಬೋದು. ಮಾತಿನ ಚಕಮಕಿ, ಬಂಧುಗಳಲ್ಲಿ ಕಲಹ, ಮಿತ್ರರಲ್ಲಿ ಕಲಹ, ಮನೆ ಮಂದಿಗಳಲ್ಲಿ ಕಲಹ ಬರ್ಬೋದು. ಸಣ್ಣ ಪುಟ್ಟ ವಿಚಾರಗಳಿಗೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು. ಜೊತೆಗೆ ನಿಮಗೆ ಸಿಟ್ಟು, ಆತಂಕ, ಭಯ ಮುಂತಾದ ಮಾನಸಿಕವಾದ ದೌರ್ಬಲ್ಯಗಳು ಹೆಚ್ಚಳ ಆಗ್ಬೋದು. ಹಾಗಾಗಿ ಇವೆಲ್ಲವನ್ನು ನಿಯಂತ್ರಣ ಮಾಡ್ಕೊ, ಮನಸ್ಸು ಮತ್ತು ಮಾತನ್ನು ನಿಯಂತ್ರಣ ಮಾಡ್ಕೋಬೇಕು. ಅವಮಾನಕರವಾದ ಘಟನೆ ಮತ್ತು ನಿಮ್ಮ ಮೇಲೆ ಆರೋಪಗಳು ಬರುವಂಥದ್ದು ಇವೆಲ್ಲ ಆಗ್ಬೋದು. ಹಾಗಾಗಿ ಇವೆಲ್ಲವನ್ನ ಸೂಕ್ತವಾಗಿ ನೀವು ಎದುರಿಸುವಂಥ ಧೈರ್ಯವನ್ನು ತಂದುಕೋಬೇಕು 11ರಿಂದ 15ರವರೆಗೆ. 16, 17, 18, 19 ನಿರಂತರವಾಗಿ 4 ದಿನ, 16ರಿಂದ 19ರವರೆಗೆ 4 ದಿನಗಳು ನಿಮಗೆ ಲಾಭ, ಜಯ, ಸುಖ ಕೊಡುವಂತಹ ಅವಕಾಶ. ಅಲ್ಲಿ ನಿಮ್ಮ ವಾದ ಪ್ರಯತ್ನಗಳಲ್ಲಿ ಸಫಲತೆ ಬರುವಂಥದ್ದು, ವ್ಯಾಪಾರದಲ್ಲಿ ಪ್ರಗತಿ, ಉದ್ಯಮದಲ್ಲಿ ಮುನ್ನಡೆ, ಹಣಕಾಸು ಎಲ್ಲ ಚೆನ್ನಾಗಿರುತ್ತೆ, ಆರೋಗ್ಯವು ಚೆನ್ನಾಗಿರುವಂಥ ಶುಭ ಅವಸರಗಳು ಬರ್ತವೆ. ಗ್ರಹಗಳ ಬೆಂಬಲ ನಿಮಗೆ ದಿನೇ ದಿನೇ ಹೆಚ್ಚಾಗುತ್ತೆ. ನಿಮಗೆ ಆಗಲೇ 17ರಿಂದ ಅಲ್ಲಿ ಸೂರ್ಯನ ಬೆಂಬಲ ಈಗ ಆರಂಭ ಆಗ್ತಾಯಿದೆ. ಸೂರ್ಯನು ಸಹ ನಿಮಗೆ ಪೂರಕವಾಗಿ ಬರ್ತಾ ಇದ್ದಾನೆ. ಹಾಗಾಗಿ 16, 17, 18 ಅಂದರೆ ವಿಶೇಷವಾದ ಕೆಲಸ ಕಾರ್ಯಗಳು ಆಗಲಿವೆ. ವಿಶೇಷವಾಗಿ ಕೋರ್ಟ್ ಕಚೇರಿ ಕೆಲಸ, ಸರ್ಕಾರ ಸಂಬಂಧ ಕೆಲಸ, ರಾಜಕೀಯ ಸಂಬಂಧ ಕೆಲಸ ಕಾರ್ಯಗಳನ್ನು 16ರಿಂದ 19ರಲ್ಲಿ ಮಾಡಿದರೆ ಕ್ಷಿಪ್ರವಾಗಿ ಕೆಲಸ ಕಾರ್ಯ ಸಿದ್ಧಿಯಾಗಲಿದೆ. 20ರಿಂದ 23 ನಿಮಗೆ ಮಿಶ್ರ ಫಲಗಳ ಸೂಚನೆ ಇರುತ್ತೆ. 20, 21, 22, 23 4 ದಿನಗಳು ಮಿಶ್ರ ಫಲಗಳು ಬರ್ತವೆ. ಚಂದ್ರನ ಬೆಂಬಲದ ಕೊರತೆ ಇರುತ್ತೆ. ಕೆಲವೊಮ್ಮೆ ಸಣ್ಣ ಪುಟ್ಟ ಏರುಪೇರುಗಳು ಅಷ್ಟೇ ಬರ್ಬೋದು, ಹೆಚ್ಚೇನು ಚಿಂತೆ ಪಡಬೇಕಾಗಿಲ್ಲ. ಅಲ್ಲಿ 6 ಅಥವಾ 7 ಗ್ರಹಗಳು ನಿಮಗೆ ಅಲ್ಲಿ ಉತ್ತಮವಾದ ಫಲವನ್ನು ಕೊಡುವಂಥ ಸ್ಥಿತಿಯಲ್ಲಿದ್ದಾವೆ. ಹಾಗಾಗಿ ಕೆಲವೊಮ್ಮೆ ಸಾಂಕೇತಿಕವಾಗಿ ಚಂದ್ರನ ಒಂದು ವೈಫಲ್ಯತೆಯಿಂದ ನಿಮಗೆ ಕೆಲವೊಂದು ಖರ್ಚುಗಳು ಬರ್ಬೋದು, ಮಾತಿನ ಚಕಮಕಿ ಬರ್ಬೋದು ಅಷ್ಟೇ ಹೊರತು ಹೆಚ್ಚಿನ ಏನು ನಷ್ಟಗಳನ್ನು ಆಗೋದಿಲ್ಲ. ಇನ್ನು ಆ ಬಳಿಕ ಬರುವಂಥದ್ದು 24ರಿಂದ 28ರವರೆಗೆ, 24, 25, 26, 27, 28 ನಿರಂತರವಾಗಿ 5 ದಿನಗಳು 24ರಿಂದ 28ರಲ್ಲಿ ನಿಮಗೆ ಲಾಭ, ಜಯ, ಸುಖ ಇದೆ. ಕರ್ಮಸ್ಥಾನ ಲಾಭಸ್ಥಾನದಲ್ಲಿ ಬರುವಂತಹ ಚಂದ್ರನು ಜಯವನ್ನು ಲಾಭವನ್ನು ಕೊಡಲಿದ್ದಾನೆ. ಆರಂಭದಲ್ಲಿ ನಿಮಗೆ ಅನೇಕ ರೀತಿಯ ನಿರೀಕ್ಷಿತ ಲಾಭಗಳು, ಆ ಬಳಿಕ ಅನಿರೀಕ್ಷಿತ ಲಾಭಗಳು ಸಹ ಬರ್ಬೋದಾಗಿದೆ. ವ್ಯಾಪಾರದಲ್ಲಿ ಪ್ರಗತಿ, ಉದ್ಯಮದಲ್ಲಿ ಪ್ರಗತಿ, ಭೂಮಿ ಮನೆ ಕೊಳ್ಳುವಂಥ ಯೋಗ, ವಾಹನ ಕೊಳ್ಳುವಂಥ ಯೋಗ ಬರ್ಬೋದು. ಶುಭ ಕಾರ್ಯಗಳು ನಿಗದಿಯಾಗುವಂಥದ್ದು. ಜೊತೆಗೆ ಯಾವುದೇ ರೀತಿಯ ನಿಮ್ಮ ಬಂಧು ಬಾಂಧವರಲ್ಲಿ ಹಿಂದೆ ಇದ್ದ ವೈಮನಸ್ಯವು ಈಗ ನಿವಾರಣೆಗೆ ಅವರಲ್ಲಿ ಉತ್ತಮ ಬಾಂಧವ್ಯ ಮೂಡುವಂಥದ್ದು ಮುಂತಾದ ಹಲವಾರು ಮನಸ್ಸಿಗೆ ಖುಷಿ ಕೊಡುವಂತಹ ಘಟನೆಗಳು 24ರಿಂದ 28ರವರೆಗೆ ಚಂದ್ರನ ಬೆಂಬಲದಿಂದ ಆಗುತ್ತೆ. 29, 30 ಸ್ವಲ್ಪ ಚಂದ್ರನ ಬೆಂಬಲದ ಕೊರತೆ ಬರುತ್ತೆ. ಇಲ್ಲಿ ವೈರತ್ವ, ಮಾತಿನ ಬಗ್ಗೆ ಜೊತೆ ಕಲಹದ ಬಗ್ಗೆ ಸ್ವಲ್ಪ ನಿಗಾ ವಹಿಸಬೇಕು. ಸಣ್ಣ ಪುಟ್ಟ ಕಾರಣಗಳಿಗೆ ವೈರುಧ್ಯಗಳು ಬರ್ಬೋದಾಗಿದೆ 29, 30ರಲ್ಲಿ. ಕೊನೆಯ ದಿನ 31, ಜುಲೈ 31 ಮತ್ತೊಮ್ಮೆ ನಿಮಗೆ ಉತ್ತಮ ಫಲವನ್ನು ಕೊಡುವ ದಿನ. ಮತ್ತೊಮ್ಮೆ ನಿಮ್ಮ ಜನ್ಮರಾಶಿಗೆ ಬಂದಂಥ ಚಂದ್ರನು ಲಾಭ, ಜಯ, ಸುಖವನ್ನು ಕೊಡಲಿದ್ದಾನೆ. ಇಷ್ಟಾರ್ಥ ಸಿದ್ಧಿಯಾಗಲಿದೆ. ಹಣಕಾಸಿನರು ಚೆನ್ನಾಗಿರುವಂಥ ಉತ್ತಮ ದಿನ ಆಗಿರುತ್ತೆ. ಇವೆಲ್ಲವೂ ಚಂದ್ರನ ಬೆಂಬಲ ನಿಮಗೆ ಇರುವಂಥ ಜುಲೈನ ದಿನಾಂಕಗಳ ವಿಚಾರ ಹೇಳಿದ್ದೇನೆ. ಒಟ್ಟಿಗೆ ಗಮನಿಸಿದಾಗ ನಿಮಗೆ ಈ ತಿಂಗಳಲ್ಲಿ ಸಪ್ತಗ್ರಹಗಳು ನಿರಂತರವಾಗಿ ಆಶೀರ್ವಾದ ಮಾಡ್ತಿರ್ತವೆ. ಆ ಸಪ್ತಗ್ರಹಗಳ ಆಶೀರ್ವಾದದಿಂದ ನೀವು ಅನೇಕ ರೀತಿಯ ಶುಭ ಪ್ರಯೋಜನಗಳನ್ನು ಜುಲೈನಲ್ಲಿ ನಿಮ್ಮದಾಗಿರಿಸ್ಕೊಳ್ಬೋದು. ಅತ್ಯಪರೂಪಕ್ಕೆ ವರ್ಷಕ್ಕೆ ಅದು ಒಮ್ಮೆ ಅಥವಾ ಹಲವಾರು ವರ್ಷಗಳಿಗೊಮ್ಮೆ ಸಿಗುವಂಥ ಅವಕಾಶಗಳು ಈ ತಿಂಗಳಲ್ಲಿ ಬಂದಿವೆ. ಅದನ್ನು ಸದುಪಯೋಗಪಡಿಸಿಕೊಳ್ಳಿ. ಈ ತಿಂಗಳಲ್ಲಿ ನೀವು ಬಳಸುವಂಥ ಬಣ್ಣಗಳನ್ನು ಗಮನಿಸಿದಾಗ ಅಲ್ಲಿ ಯೆಲ್ಲೋ ಅಥವಾ ಹಳದಿ ಬಣ್ಣವನ್ನು ತಿಂಗಳು ಪೂರ್ತಿ ಬಳಸ್ಬೋದು. ಸಂಖ್ಯೆ 3 ಅಥವಾ ನಂಬರ್ 3ಯನ್ನು ಬಳಸ್ಬೋದು. ವೈಟ್ ಅಥವಾ ಬಿಳಿ ಬಣ್ಣ ಸಂಖ್ಯೆ 6 ನಂಬರ್ 6ಅನ್ನು ತಿಂಗಳು ಪೂರ್ತಿ ಬಳಸ್ಬೋದು. ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಸಂಖ್ಯೆ 7 ನಂಬರ್ 7ಅನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಬೋದು. ಬ್ಲೂ ಅಥವಾ ನೀಲಿ ಬಣ್ಣ ಅಥವಾ ಸಂಖ್ಯೆ ಮತ್ತು ಸಂಖ್ಯೆ 8ನ್ನು ಶನಿ ಮಹಾರಾಜರ ಸಂಬಂಧಿತವಾಗಿ ಅದನ್ನು ತಿಂಗಳು ಪೂರ್ತಿಯಾಗಿ ಬಳಸ್ಕೊಳ್ಬೋದು. ಇನ್ನು ಸೂರ್ಯನಿಗೆ ಸಂಬಂಧಿತವಾದ ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ 1ನ್ನು ನೀವು ಜುಲೈ 17ರಿಂದ ಬಳಸ್ಕೋಬೋದು. ಅದೇ ರೀತಿ ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ 5 ನಂಬರ್ 5 ಇದನ್ನು ಜುಲೈ 17ರವರೆಗೆ ನೀವು ಬಳಸ್ಕೋಬೋದು. 1 ಜುಲೈ ಆರಂಭದಿಂದ 17ರವರೆಗೆ ಬಳಸ್ಕೋಬೋದು. ಇದು ಬುಧನ ಅನುಗ್ರಹ ಇರುವಂಥದ್ದು. ಅದೇ ರೀತಿ ಈ ಮಂಗಳನ ಅನುಗ್ರಹ ಸಂಬಂಧಿತ ಕೆಂಪು ಅಥವಾ ರೆಡ್ ಅಥವಾ ಕೆಂಪು ಬಣ್ಣ ಜೊತೆಗೆ ಸಂಖ್ಯೆ 9ನ್ನು ನೀವು ಜುಲೈ 27ರವರೆಗೂ ಬಳಸ್ಕೋಬೋದಾಗಿದೆ. ಹಾಗಾಗಿ ಈ ಒಂದು 7 ಗ್ರಹಗಳಿಗೆ ಸಂಬಂಧಿತವಾದ ವರ್ಣಗಳನ್ನು, ಸಂಖ್ಯೆಗಳನ್ನು ಉಪಯೋಗ ಮಾಡಿಕೊಳ್ಬೋದು. ಅದೇ ರೀತಿ ಚಂದ್ರನ ಅನುಕೂಲತೆಗಳು ಇರುವಂತಹ ಡೇಟ್ ದಿನಾಂಕಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಚಂದ್ರನ ನಿಮಗೆ ಬೆಂಬಲ ಇರುವಂತಹ ದಿನಾಂಕಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ 2 ನಂಬರ್ 2 ಅನ್ನು ಬಳಸ್ಕೋಬೋದು.
ಹಾಗಾಗಿ 7 + 1 ಎಂಬ 8 ಗ್ರಹಗಳು ಸಹ ನಿಮಗೆ ಒಂದೊಂದು ಹಂತದಲ್ಲಿ ಆಶೀರ್ವಾದ ಮಾಡ್ತಾ ಇರ್ತವೆ. ಹಾಗೆ ಅತ್ಯಪರೂಪದ ಜೀವಮಾನದ ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ. ಹಣಕಾಸು, ಆರೋಗ್ಯ, ಸಾಮಾಜಿಕ ಬಾಂಧವ್ಯ, ಮನೆಯ ಕೌಟುಂಬಿಕ ಬಾಂಧವ್ಯ, ಜೊತೆಗೆ ಕೆಲಸ ಕಾರ್ಯಗಳು, ಕೋರ್ಟ್ ಕಚೇರಿ ಸಂಬಂಧಿತ ಕೆಲಸ ಕಾರ್ಯ, ಜೊತೆಗೆ ನಿಮ್ಮ ಏನಾದ್ರು ದೀರ್ಘಕಾಲದ ಕನಸುಗಳು ಈಡೇರಲಿಕ್ಕೆ ಈ ತಿಂಗಳು ಸಹಾಯ ಆಗಲಿದೆ. ವಿದ್ಯಾರ್ಥಿಗಳಿಗೆ ಶುಭ ಇದೆ. ಯುವಕರಿಗೆ, ಸಾಧಕರಿಗೆ ಉದ್ಯೋಗ ಸಿಗುವಂಥದ್ದು, ವಿದ್ಯಾರ್ಥಿಗಳಿಗೆ ಸೀಟುಗಳು ಸಿಗುವಂಥದ್ದು, ವಿವಾಹ ಅಪೇಕ್ಷಿತರಿಗೆ ವಿವಾಹ ಫಿಕ್ಸ್ ಆಗುವಂಥದ್ದು, ಸಂತತಿ ಅಪೇಕ್ಷಿತರಿಗೆ ಸಂತತಿ ಆಗುವಂಥದ್ದು, ಇದೇ ರೀತಿ ವಿವಾಹ ಅಥವಾ ವಿದೇಶಕ್ಕೆ ಹೋಗುವಂಥ ಒಂದು ಉದ್ಯೋಗದ ವಿಚಾರ ಸಹ ಅನೇಕ ರೀತಿ ಕೆಲವರಿಗೆ ಕನಸು ನನಸಾಗಬಹುದು. ಹಾಗೆ ಇದೆಲ್ಲ ಒಂದು ಉತ್ತಮ ಒಂದು ರೀತಿಯಲ್ಲಿ ಸದುಪಯೋಗಪಡಿಸಿಕೊಳ್ಳುವಂಥದ್ದು. ಇನ್ನು ವಿಶೇಷವಾಗಿ ಈ ತಿಂಗಳಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಪೂಜೆಗಳು ಮಾಡಿದರೆ ಗಣೇಶನ ಭಕ್ತಿ ಮಾಡ್ಬೋದು, ದೇವಿ ಅಥವಾ ಅಮ್ಮನವರ ಭಕ್ತಿ ಮಾಡೋದು, ಮಹಾಲಕ್ಷ್ಮಿ ತಾಯಿ ಅಥವಾ ಶಿವನ ಭಕ್ತಿ ಮಾಡೋದು, ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಿ ಎಲ್ಲ ಮಾಡ್ಬೋದಾಗಿದೆ. ಹಾಗಾಗಿ ಈ ಅತ್ಯಪರೂಪಕ್ಕೆ ಬರುವಂಥ ಈ ಸದಾವಕಾಶ ಸಪ್ತಗ್ರಹಗಳ ಒಂದು ಆಶೀರ್ವಾದದಿಂದ ಎಲ್ಲ ತುಲಾರಾಶಿಯವರಿಗೆ ಜುಲೈನಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಷಾನಾಂ ಸನ್ಮಂಗಳಾನಿ ಭವಂತು.